ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಅಂಬಿಗರ ಚೌಡಯ್ಯನವರ ಒಂದು ವಚನವನ್ನು ನಾವು ನೋಡೋಣ. ಲಿಂಗ ತನುವಿಂಗೆ ಶೃಂಗಾರವಪ್ಪ ತೆರೆನಾವುದೆಂದಡೆ, ಲಿಂಗ ತನುವಿಂಗೆ ಶೃಂಗಾರವಪ್ಪ ತೆರೆನಾವುದೆಂದಡೆ, ಕಾಮ ಕ್ರೋಧ ಲೋಭ ಮೋಹಾದಿಗಳಲ್ಲಿ ತೆರಪುಗೊಂಡಿದ್ದಪ್ಪುದೇ. ಕಾಮ ಕ್ರೋಧ ಲೋಭ ಮೋಹಾದಿಗಳಲ್ಲಿ ತೆರಪುಗೊಂಡದಿಪ್ಪುದು. ಲಿಂಗವೇ ಅಂಗವಾಗಿ ಧ್ಯಾನ ಧಾರಣ ನಿಜ ನಿವಾಸವಾಗಿ, ಲಿಂಗವೇ ಅಂಗವಾಗಿ ಧ್ಯಾನ ಧಾರಣ ನಿಜ ನಿವಾಸವಾಗಿ, ನಿಶ್ಚಯ ನಿಜ ತತ್ವವಾಗಿ ನಿಂದುದೇ ಆಭರಣವೆಂದ ಅಂಬಿಗರ ಚೌಡಯ್ಯ. ನಿಶ್ಚಯ ನಿಜ ತತ್ವವಾಗಿ ನಿಂದುದೇ ಆಭರಣವೆಂದ ಅಂಬಿಗರ ಚೌಡಯ್ಯ. ಇಲ್ಲಿ ನಿಜ ಶರಣ ಅಂಬಿಗರ ಚೌಡಯ್ಯನವರು ಇಲ್ಲಿ ಏನು ಹೇಳ್ತಿದಾರಂದ್ರೆ, ಯಾರು ನಿಜ ನಿವಾಸಿ ಆಗಿರ್ತಾರ ಅಂದರೆ ಒಂದು ಸಂತೋಷ ಸಂತೃಪ್ತಿಯಿಂದ ಇರ್ತಾರ ಅಂತ ಕೇಳಿದಾಗ, ಇಲ್ಲಿ ಸಾಮಾನ್ಯವಾಗಿ ನಾವು ಈ ಒಂದು ಭೌತಿಕ ಪ್ರಪಂಚದಲ್ಲಿ ಈಗಿನ ಒಂದು ಸನ್ನಿವೇಶದಲ್ಲಿ ನಾವೇನು ತಿಳ್ಕೊಂಡಿದ್ದೇವೆ ಅಂದ್ರೆ, ನಮಗೆ ಒಂದು ಒಡವೆ, ವಸ್ತ್ರ, ಬಂಗಾರ ಇವುಗಳೆಲ್ಲ ಶೃಂಗಾರ ಅಂತ ನಾವು ತಿಳ್ಕೊಂಡಿರ್ತೇವೆ. ಅದಕ್ಕೋಸ್ಕರನೇ ಇಲ್ಲಿ ನಾವು ಈ ತನುವನ್ನು ಶೃಂಗಾರ ಮಾಡಿಕೊಳ್ಳೋದಕ್ಕೋಸ್ಕರ ಲಕ್ಷಾಂತರ ರೂಗಳನ್ನು ನಾವು ವ್ಯಯ ಮಾಡ್ತಾಯಿರ್ತೇವೆ. ಆದರೂ ಸಹಿತ ಅದು ಕೇವಲ ಒಂದು ಕ್ಷಣಿಕ ಸುಖ ಆಗಿರ್ತದೆ, ಅದು ಒಂದು ಕ್ಷಣಿಕ ಶೃಂಗಾರ ಆಗ್ತದೆ. ಯಾಕಂತ ಮತ್ತೆ ಅವುಗಳನ್ನೆಲ್ಲ ಬಿಚ್ಚಿಟ್ಟಾಗ ಮತ್ತೆ ಅದು ಶೃಂಗಾರವಾಗಿ ಕಾಣೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಅಂಬಿಗರ ಚೌಡಯ್ಯನವರು ಏನು ಹೇಳ್ತಾರೆ, ಲಿಂಗ ತನುವಿಗೆ ಶೃಂಗಾರವಪ್ಪ ತೆರೆನಾವುದೆಂದೊಡೆ. ಅಂದರೆ ಇದೇನು ನಮ್ಮ ದೇಹ ಇದೆಯಲ್ಲ, ಇದು ಒಂದು ಲಿಂಗತನು ಅಂತಾರೆ ಅವರು. ಅಂದರೆ ಆ ಸೃಷ್ಟಿಕರ್ತ ಪರಮಾತ್ಮ ಕಳುಹಿಸಿದಂಥ ಈ ತನು, ಈ ತನುವಿನಲ್ಲಿ ಆತನ ಏನಾಗಿದ್ದಾನಂದರೆ ನಿಜ ನಿವಾಸಿಯಾಗಿದ್ದಾನ ಅವನು. ಯಾರು? ಸೃಷ್ಟಿಕರ್ತ ಪರಮಾತ್ಮ ನಮ್ಮೊಳಗೆ ಇದ್ದಾನ, ಆತ ಎಲ್ಲಿ ಬೇರೆ ಜಾಗದಲ್ಲಿ ಇಲ್ಲ. ಹಾಗಾದರೆ ಆತನ ಒಂದು ತನು ಏನು ಅದು ಪರಮಾತ್ಮ ಜೀವಾತ್ಮ ಅಂತ ಏನು ಹೇಳ್ತೇವಲ್ಲ, ಆ ಪರಮಾತ್ಮನ ನಿವಾಸ ಆದಂಥ ಈ ತನುವಿಗೆ ಯಾವುದು ಹಂಗಾರೆ ಶೃಂಗಾರ ಅನ್ನೋದನ್ನು ಅವರು ಇಲ್ಲಿ ಹೇಳ್ತಾರೆ. ಕಾಮ, ಕ್ರೋಧ, ಲೋಭ, ಮೋಹಾದಿಗಳಲ್ಲಿ ಇವೇನು ನಮ್ಮ ಅರಿಷಡ್ವರ್ಗಗಳು ಅಂತ ಏನು ಬರ್ತದವ, ಅಷ್ಟಮದಗಳು ಅಂತ ಬರ್ತವೆ, ಇವುಗಳೆಲ್ಲ ನಮ್ಮೊಳಗೆ ಇರಬಾರ್ದು ಅಂತ ಹೇಳ್ತಾರೆ ಅವರು. ಅವುಗಳನ್ನು ನಾವು ಅಡಗಿಸಿಕೊಳ್ಳಬಾರ್ದು, ಅದನ್ನು ತೆರೆದಿರಬೇಕು, ಅದನ್ನು ಬಿಟ್ಟಿರಬೇಕು. ಆ ಗುಣಗಳನ್ನು, ಅರಿಷಡ್ವರ್ಗಗಳು, ಅಷ್ಟಮದಗಳು, ಇವುಗಳನ್ನೆಲ್ಲ ನಾವು ಬಿಟ್ಟು ಇರಬೇಕು. ಹಾಗಾದರೆ ಏನನ್ನು ನಾವು ಆಭರಣವಾಗಿ ಧರಿಸಬೇಕು ಅನ್ನೋದನ್ನು ಅವರು ಮುಂದೆ ಹೇಳ್ತಾರೆ. ಲಿಂಗವೇ ಅಂಗವಾಗಿ ಧ್ಯಾನ ಧಾರಣ ನಿಜ ನಿವಾಸವಾಗಿ. ಅಂದರೆ ಅಲ್ಲಿ ಲಿಂಗವನ್ನು ನಾವೇನು ಸೃಷ್ಟಿಕರ್ತ ಪರಮಾತ್ಮನ ಕುರುಹಾದಂಥ ಇಷ್ಟಲಿಂಗವನ್ನು ಏನು ಧರಿಸ್ಕೊಂಡಿರ್ತೇವಲ್ಲ, ಆ ಲಿಂಗ ನಮ್ಮ ಅಂಗದ ಮೇಲಿದ್ದಾಗ ನಾವು ಸಹಿತಕ್ಕೆ ಅಲ್ಲಿ ಲಿಂಗದ ಒಂದು ಸ್ವರೂಪವೇ ಆಗಿರ್ತವೆ ಅಂತ ಹೇಳ್ತಾರೆ ಅವರು. ಮತ್ತೇನು ಹೇಳ್ತಾರೆ, ಧ್ಯಾನ ಧಾರಣ ಅಂದರೆ ಅನುದಿನವೂ ಆ ಲಿಂಗ ಧ್ಯಾನದಲ್ಲಿರಬೇಕು ಅಂದಾಗ ಮಾತ್ರ ಅಲ್ಲಿ ಆ ಸೃಷ್ಟಿಕರ್ತ ಪರಮಾತ್ಮ ಅಲ್ಲಿ ನಿವಾಸದಲ್ಲಿ, ಅಂದರೆ ಏನು ನಮ್ಮ ತನುವಿನಲ್ಲಿ ಆತ ವಾಸವಾಗಿರ್ತಾನ ಅನ್ನೋದನ್ನು ಹೇಳ್ತಾರೆ. ಹಾಗೆ ಮುಂದೆ ಹೇಳ್ತಾರೆ, ನಿಶ್ಚಯ ನಿಜ ತತ್ವವಾಗಿ ನಿಂದುದೇ. ಮುಖ್ಯವಾಗಿ ನಾವು ಇಲ್ಲಿ ನಮಗೆ ಬೇಕಾಗಿದ್ದಂಥ ಒಂದು ನಿಶ್ಚಯ, ನಾವು ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ಬಿಡಬೇಕು, ಏನನ್ನು ಪಡ್ಕೊಳ್ಬೇಕು ಅನ್ನೋದು ಮೊದಲು ನಾವು ನಿಶ್ಚಯಿಸಬೇಕಾಗ್ತದೆ. ಒಂಥರ ಅವ್ರು ಹೇಳಿದ ಹಾಗೆ ಅವ್ರ ಹಾಗೆ, ಇವ್ರು ಹೇಳಿದ ಹಾಗೆ ಇವ್ರ ಹಾಗೆ ನಮ್ಮ ಬುದ್ಧಿಯನ್ನು ಹರಿಬಿಟ್ಟಾಗ ಅಲ್ಲಿ ಒಂದು ನಿಶ್ಚಯ ಇರೋದಿಲ್ಲ, ಅಲ್ಲಿ ಅತಂತ್ರ ಬುದ್ಧಿ ಆಗ್ತದೆ. ಅದು ಒಂದು ಸ್ವತಂತ್ರ ಬುದ್ಧಿ ಆಗೋದಿಲ್ಲ. ಅದಕ್ಕೋಸ್ಕರ ಮೊದಲು ನಾವು ಒಂದು ನಿಶ್ಚಯವನ್ನು ಮಾಡಿಕೋಬೇಕು. ನಾ ಇದನ್ನು ಹಿಡಿದಿದ್ದೇನೆ, ಇದನ್ನು ಬಿಡೋದಿಲ್ಲ, ನಾ ಇದನ್ನೇ ನಾನು ಮಾಡ್ತೇನೆ ಅಂಥೇಳಿ ಯಾರು ಏನೇ ಬಂದು ಅಲ್ಲಿ ಹೇಳ್ಬೋದು. ಅಲ್ಲಿ ಅನೇಕರು ದಿಕ್ಕು ತಪ್ಪಿಸುವಂಥವ್ರು ಬರ್ತಾರೆ. ಏ ನೀ ಹಿಡಿದದ್ದಲ್ಲ ಇದು, ನೀ ಮಾಡ್ತಾ ಇರೋದಲ್ಲ ಇದು, ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ನೀನು ಇದೊಂದ ಮಾಡಾಕತ್ತಿದ್ದಿ ಅಂಥೇಳಿ ಅನೇಕರು ನಮ್ಮನ್ನು ದಾರಿ ತಪ್ಪಿಸೋರು, ದಿಕ್ಕು ತಪ್ಪಿಸೋರು, ದಿಶಾಮೂಲ ಮಾಡೋರು ಅನೇಕರು ಬರ್ತಿರ್ತಾರೆ. ಆದರೆ ಮೊದಲಿಗೆ ನಾವು ಏನಾಗಬೇಕಂದ್ರೆ ನಿಶ್ಚಯಿಸಬೇಕು ಅಂತ ಹೇಳ್ತಾರೆ ಅವರು, ಅಂಬಿಗರ ಚೌಡಯ್ಯನವರು. ಆ ನಿಶ್ಚಯ ಅದು ನಿಜ ತತ್ವ ಆಗಬೇಕು. ಅದು ಯಾವಾಗಲೂ ನಮ್ಮಲ್ಲಿ ಅಡಕವಾಗಿರಬೇಕು. ನಾವು ಅದನ್ನು ಯಾರು ಬಂದು ಏನೇ ಹೇಳಿದರೂ ಸಹಿತಕ್ಕೆ ಈ ತತ್ವವನ್ನು, ಈ ನಿಜ ತತ್ವವನ್ನು ನಾವು ಬಿಡೋದಿಲ್ಲ ಅನ್ನೋದನ್ನು ನಾವು ಮೊದಲೇ ಅದನ್ನು ನಿಶ್ಚಯಿಸ್ಕೊಳ್ಬೇಕು ಅಂತ ಹೇಳ್ತಾರೆ. ಹಾಗಿತ್ತು ಅಂದರೆ ಅದುವೇ ಆಭರಣವೆಂದ ಅಂಬಿಗರ ಚೌಡಯ್ಯ.
ಹಾಗೆ ಈ ಒಂದು ದಿನಮಾನದಲ್ಲಿ ನಾವು ನೋಡ್ತಾ ಇದ್ದಾಗ ಏನು ನಾವು ಒಂದು ವಚನ ಧರ್ಮವನ್ನು, ಶರಣ ಧರ್ಮವನ್ನು, ಬಸವ ಧರ್ಮವನ್ನು ಏನು ನಾವು ಇತ್ತಿತ್ತಲಾಗ ವಚನಗಳನ್ನು ಓದ್ತಾ ಓದ್ತಾ ಹೋದಾಗ ಇದು ನಮ್ಮ ಧರ್ಮ, ಈ ರೀತಿ ನಾವು ಇರಬೇಕು, ಈ ರೀತಿ ನಾವು ನಡಿಬೇಕು, ಈ ರೀತಿ ನಾವು ಆಚರಣೆಗಳನ್ನು ಮಾಡಬೇಕು ಅಂತ ಹೇಳಿ ನಾವು ಅನೇಕರು ಈಗ ಅದರಲ್ಲಿ ತೊಡಗಿಕೊಂಡಾಗ ಇನ್ನು ಒಂದು ಪುರೋಹಿತ ಶಾಹಿಗಳು, ವೈದಿಕರು, ಶೈವರು ಇವರೆಲ್ಲ ಕುಳ್ಕೊಂಡು ಏನು ಮಾಡ್ತಾರೆ, ಏ ಅದು ಅದು ಆ ಆಚರಣೆ ಅಲ್ಲ, ಅದು ಅದು ಹಾಗಲ್ಲ, ಅದು ಹೀಗಲ್ಲ ಅಂತ ಹೇಳಿ ಅಲ್ಲಿ ಒಂದು ದಾರಿ ತಪ್ಪಿಸುವಂಥ ಕೆಲಸವನ್ನು ಅವರು ಮಾಡ್ತಾ ಇರ್ತಾರೆ. ಏ ನೀವೇನು ಮಾಡೋದು, ನಿಮ್ಮ ಆಚರಣೆ ಏನು, ಅದು ಹಾಗಲ್ಲ, ಅದು ಹೀಗಲ್ಲ ಅಂತ ಹೇಳಿ ಅಲ್ಲಿ ದಿಕ್ಕು ತಪ್ಪಿಸ್ತಾ ಇರ್ತಾರೆ ಅವರು. ಆದರೆ ಆ ಸಮಯದಲ್ಲಿ ನಾವು ಏನು ಹಿಡಿದಿದ್ದೇವಲ್ಲ, ನಮ್ಮ ಹಿಡಿದಂಥ ಒಂದು ಗುರಿ, ಹಿಡಿದಂಥ ಒಂದು ತತ್ವ, ಅದರ ಮೇಲೆ ನಮಗೆ ನಿಶ್ಚಯವಾಗಿ ನಂಬಿಕೆ ಇರಬೇಕು, ದೃಢ ವಿಶ್ವಾಸ ಇರಬೇಕು. ಅದಕ್ಕೆ ಅನೇಕ ಈ ದಿನಮಾನದ ನಮಗೆ ಬರುವಂಥ ಎಡರು ತೊಡರುಗಳನ್ನು ನಾವು ನೋಡ್ತಾ ಇದ್ದೇವೆ. ಅದೇ ಗುರು ಬಸವಣ್ಣನವರು ನಮಗೆ ಧರ್ಮ ಕೊಟ್ಟವರು ಅನ್ನೋ ಒಂದು ದೃಢ ನಿರ್ಧಾರ ವಚನ ಸಾಹಿತ್ಯವನ್ನು ಓದಿದಾಗ ನಮಗೆ ತಿಳಿತು ಅಂದ್ರೆ ಮತ್ತೆ ಅಲ್ಲಿ ಯಾರೇ ಬಂದು ಹೇಳಿದರು ಅವರು ಗುರು ಅಲ್ಲ, ಅವರು ಭಕ್ತ, ಅವರು ಹಾಗೆ ಹೀಗೆ ಅಂತ ಅನೇಕ ಥರ ಹೇಳಿದರೂ ಸಹಿತಕ್ಕೆ ಅಲ್ಲಿ ನಮ್ಮ ನಿಶ್ಚಯವನ್ನು ಬದಲಿಸಿಕೊಳ್ಳಬಾರ್ದು. ಅದೇ ರೀತಿ ವಚನ ಸಾಹಿತ್ಯ ಲಿಂಗಾಯತ ಧರ್ಮದ ಧರ್ಮ ಗ್ರಂಥ ಅಂತ ಹೇಳಿದಾಗ ಅದು ಬೇರೆಯದವರು ಆ ಗ್ರಂಥ ಅಲ್ಲ ಈ ಗ್ರಂಥ ಅದೇನೇ ಅವರು ಬಂದು ನಮಗೆ ಪ್ರತಿಪಾದನೆ ಮಾಡಿದರೂ ಸಹಿತ ಅಲ್ಲಿ ನಾವು ಓದಿದಂಥ ವಚನಗಳು, ಅರ್ಥ ಮಾಡಿಕೊಂಡಂಥ ವಚನಗಳನ್ನು ನಾವು ನೋಡಿದಾಗ ಅಲ್ಲಿ ನಾವು ಏನು ಮಾಡಬೇಕಂದ್ರೆ ನಮ್ಮ ಒಂದು ಭಾವನೆಯನ್ನು, ನಾವೊಂದು ಮನಸ್ಸನ್ನು ಒಂದು ನಿಶ್ಚಯವಾಗಿ ಸದೃಢವಾಗಿ ಇಟ್ಕೊಳ್ಬೇಕಾಗ್ತದೆ. ಆವಾಗ ಮಾತ್ರ ಯಾರು ಏನೇ ಬಂದು ಏನೇ ಹೇಳಿದರೂ ಸಹಿತಕ್ಕೆ ನಾವು ಅಲ್ಲಿಂದ ಕದಲುವಂಥ, ಮನಸ್ಸು ಬದಲಾವಣೆ ಮಾಡಿಕೊಳ್ಳುವಂಥ ಅವಕಾಶ ನಮಗೆ ಇರೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಅಂಬಿಗರ ಚೌಡಯ್ಯನವರು ಏನು ಹೇಳ್ತಾರಂದ್ರೆ, ಇದು ದೇವರ ಒಂದು ಮನೆ, ಈ ದೇಹ ಏನಿದೆಯಲ್ಲ, ಆತ ಈ ನಿವಾಸದಲ್ಲಿ, ಈ ತನುವಿನಲ್ಲಿ ಆತ ವಾಸವಾಗಿದ್ದಾನೆ ಅಂದಮೇಲೆ ಅದಕ್ಕೆ ಯಾವಾಗಲೂ ನಾವು ಒಂದು ದೃಢವಾದ ಚಿತ್ತದಿಂದ, ಮನಸ್ಸಿನ ನಿಶ್ಚಯದಿಂದ ಇರಬೇಕು ಅನ್ನೋದನ್ನು ಇಲ್ಲಿ ಅಂಬಿಗರ ಚೌಡಯ್ಯನವರು ಈ ವಚನದಲ್ಲಿ ನಮಗೆ ಒಂದು ಸಂದೇಶವನ್ನು ಕೊಡ್ತಾಯಿದ್ದಾರೆ. ಹಾಗೆ ನಾವು ಸಹಿತ ಇಲ್ಲಿ ಅಂಬಿಗರ ಚೌಡಯ್ಯನವರು ಹೇಳಿದ ಹಾಗೆ ಒಂದು ನಿಶ್ಚಯದಿಂದ, ನಿಶ್ಚಿಂತೆಯಿಂದ ನಾವು ಹಿಡಿದಂಥ ತತ್ವ ಸದೃಢವಾಗಿದೆ, ಇದೇ ನಮಗೆ ಒಂದು ದಾರಿ ದೀಪ, ಇದೇ ಒಂದು ಮಾರ್ಗದರ್ಶಕ ಅಂಥೇಳಿ ನಾವು ತಿಳ್ಕೊಂಡು ಅದರಲ್ಲಿ ಮುನ್ನಡಿಬೇಕಾಗಿತ್ತು ಅನ್ನುವ ಒಂದು ಭಾವ ನಮಗೆ ಬರಬೇಕಾಗಿತ್ತು ಅಂದರೆ ನಾವು ಅಲ್ಲಿ ಮತ್ತೇನು ಮಾಡಬೇಕು? ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಮಾತ್ರ ಅಂಬಿಗರ ಚೌಡಯ್ಯನವರು ಹೇಳಿದ ಹಾಗೆ ನಾವು ಒಂದು ನಿಶ್ಚಯದಿಂದ ನಿಶ್ಚಿಂತರಾಗಿರೋಕ್ಕೆ ಸಾಧ್ಯ ಇದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.